ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಸೈಟ್ ಗೋವಿಂದ ವಾಲ್ಮೀಕಿ
ಆಗಿದೆ.
950 ಸೈಟ್ ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು ಗೋವಿಂದ.
SC SP TSP ಹಣ ಗೋವಿಂದ.
ಗೋವಿಂದ.
SC ST ಹಣ ಗೋವಿಂದ.
ಗೋವಿಂದ.
ಮೂಡಾ ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎಷ್ಟು ಹಣ ಗೊತ್ತೇ ನಿಮಗೆ? 177 ಕೋಟಿ. ಕಾಳಯ್ಯ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನ್ ಗೋವಿಂದ ಹೇಳಿ.
SC ST ಹಣ ಗೋವಿಂದ. ಮೂಡಾ ಸೈಟ್ ಗೋವಿಂದ.
SC ಸೈಟ್ಗಳನ್ನ ನುಂಗಿದ್ರಪ್ಪ. SC ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಸೈಟ್ ಗೋವಿಂದ.
ಆಗಿದೆ.
ವಾಲ್ಮೀಕಿ
950 ಸೈಟ್ ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು ಗೋವಿಂದ.
SC SP TSP ಹಣ ಗೋವಿಂದ.
ಗೋವಿಂದ.
SC ST ಹಣ ಗೋವಿಂದ.
ಗೋವಿಂದ.
ಮೂಡಾ ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎಸ್ ಪಿ ರಂಗದವರಿಗಾಗಿ ಮೀಸಲಿಟ್ಟ ಹಣ
ಎಡಿಟೆಡ್.
ಎಷ್ಟು ಹಣ ಗೊತ್ತೇ ನಿಮಗೆ? 177 ಕೋಟಿ. ಕಾಳಜಿಯ
ಸ್ವಲ್ಪ ಕರೆಕ್ಟಾಗಿ ಏನೇನು ಗೋವಿಂದ ಹೇಳಿ.
SC ST ಹಣ ಗೋವಿಂದ, ಮೂಡಾ ಸೈಟ್ ಗೋವಿಂದ,
SC ಸೈಟ್ಗಳನ್ನ ನುಂಗಿದ್ರಪ್ಪ, SC ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
950 ಸೈಟ್ ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು ಗೋವಿಂದ.
SC SP TSP ಹಣ ಗೋವಿಂದ.
ಗೋವಿಂದ.
SC ST ಹಣ ಗೋವಿಂದ.
ಗೋವಿಂದ.
ಮೂಡಾ ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎಸ್ ಪಿ ನಿರಂಜನ್ ಅವರಿಗಾಗಿ ಮೀಸಲಿಟ್ಟ ಹಣ ಅಲ್ಲ ಇಲ್ಲ, ಅಲ್ಲ ಇಲ್ಲ. ಎಷ್ಟು ಹಣ ಗೊತ್ತೇ ನಿಮಗೆ? 177 ಕೋಟಿ. ಕಾಳಜಿಯ
ಸ್ವಲ್ಪ ಕರೆಕ್ಟಾಗಿ ಏನೇನು ಗೋವಿಂದ ಹೇಳಿ.
SC ST ಹಣ ಗೋವಿಂದ, ಮೂಡಾ ಸೈಟ್ ಗೋವಿಂದ,
SC ಸೈಟ್ಗಳನ್ನ ನುಂಗಿದ್ರಪ್ಪ, SC ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
950 ಸೈಟ್ ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು ಗೋವಿಂದ.
SC SP TSP ಹಣ ಗೋವಿಂದ.
ಗೋವಿಂದ.
SC ST ಹಣ ಗೋವಿಂದ.
ಗೋವಿಂದ.
ಮೂಡಾ ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎಸ್ ಪಿ ರಂಗನವರಿಗಾಗಿ ಮೀಸಲಿಟ್ಟ ಹಣ
ಕೊಡಿ,
ಎಷ್ಟು ಹಣ ಗೊತ್ತೇ ನಿಮಗೆ? 177 ಕೋಟಿ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನು ಗೋವಿಂದ ಹೇಳಿ.
SC ST ಹಣ ಗೋವಿಂದ. ಮೂಡಾ ಸೈಟ್ ಗೋವಿಂದ.
SC ಸೈಟ್ಗಳನ್ನ ನುಂಗಿದ್ರಪ್ಪ. SC ಸೈಟ್ಗಳನ್ನ ನುಂಗಿದ್ರಪ್ಪ.
ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ನಮ್ಮ ಸತ್ಯೇಂದ್ರ ಸುಂದರನ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ?
ಸೈಟ್ ಗೋವಿಂದ ಇದೆ.
950 ಸೈಟು ಗೋವಿಂದ ಆಗಿದೆ.
ಇನ್ನೇನ್ ಗೋವಿಂದ?
ಮೈಸೂರು ಮಹಾರಾಜರು ಕಟ್ಟಿರೋ ಸಂಸ್ಥೆ ಗೋವಿಂದ ಆಗಿದೆ.
ಮತ್ತೇನ್ ಗೋವಿಂದ?
ವಾಲ್ಮೀಕಿ ನಿಗಮದ ಹಣ ಗೋವಿಂದ.
ವಕ್ಫ್ ಬೋರ್ಡ್ ದುಡ್ಡು ಗೋವಿಂದ.
SC SP TSP ಹಣ ಗೋವಿಂದ.
ಗೋವಿಂದ.
SC ST ಹಣ ಗೋವಿಂದ.
ಗೋವಿಂದ.
ಮೂಡಾ ಸೈಟ್ ಗೋವಿಂದ.
ಬಡವರ ಕಲ್ಯಾಣ ನಿಧಿ ಗೋವಿಂದ.
ಎಷ್ಟು ಹಣ ಗೊತ್ತೇ ನಿಮಗೆ? 177 ಕೋಟಿ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನು ಗೋವಿಂದ ಹೇಳಿ.
SC ST ಹಣ ಗೋವಿಂದ. ಮೂಡಾ ಸೈಟ್ ಗೋವಿಂದ.
SC ಸೈಟ್ಗಳನ್ನ ನುಂಗಿದ್ರಪ್ಪ. SC ಸೈಟ್ಗಳನ್ನ ನುಂಗಿ.